ನಮಸ್ಕಾರ ಎಲ್ರಿಗೂ, welcome back to my channel. ದಿನ ಬಂದು ಶ್ರಾವಣದ ಕೊನೆಯ ಶನಿವಾರ. ನಾವು ಹೋಗ್ತಾ ಇದ್ದೀವಿ ರಾಮನ ದೇವಸ್ಥಾನಕ್ಕೆ. ರಾಮ ಮಾತ್ರ ಇಲ್ಲ, ರಾಮನ ಜೊತೆಗೆ ಕೃಷ್ಣ, ಹನುಮಂತ, ನವಗ್ರಹ, ಅಯ್ಯಪ್ಪ ಸ್ವಾಮಿ, ಸುಬ್ರಹ್ಮಣ್ಯ, ಈಶ್ವರ ಎಲ್ಲ ದೇವರುಗಳು ಇದ್ದಾರೆ. ಅದರಲ್ಲೂ ಕೂಡ ಸುಬ್ರಹ್ಮಣ್ಯ ಸ್ವಾಮಿ ದೇವ್ ಸಿಗೋದು ತುಂಬಾ ಕಷ್ಟ ಅಲ್ವರ. ಸುಬ್ರಹ್ಮಣ್ಯ, ರಾಘವೇಂದ್ರ ಸ್ವಾಮಿ ಇವರೆಲ್ಲ ತುಂಬ ಅಪರೂಪ. ಹಾಗಾಗಿ ಅಲ್ಲಿ ಸುಬ್ರಹ್ಮಣ್ಯ ಮತ್ತು ನವಗ್ರಹ ದೇವಸ್ಥಾನ ಇತ್ತು. ಹಾಗಾಗಿ ನಾವು ಹೋಗ್ತಾ ಇರ್ತೀವಿ. ಶ್ರಾವಣದಲ್ಲಿ ಮಾತ್ರ ಹೋಗ್ಲಿಕ್ಕೆ ಆಗೇ ಇರಲಿಲ್ಲ. ನೀವೇನಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಮುಂಬೈನ ಅತಿ ದೊಡ್ಡ ಸ್ಲಮ್ ಹೇಳ್ತಾರಲ್ಲ, ಧಾರಾವಿ, ಅದೇ ಅದು. ಫೈನಲಿ ನೋಡಿ ದೇವಸ್ಥಾನಕ್ಕೆ ಬಂದ್ವಿ. ಒಳಗಡೆ ಯಾವುದೇ ರೀತಿ ವಿಡಿಯೋ ಮತ್ತು ಫೋಟೋಸ್ ಅವಕಾಶ ಇರಲಿಲ್ಲ. ನಾವು ದೇವಸ್ಥಾನದ ಹೊರಗಡೆ ಫೋಟೋ ಕ್ಲಿಕ್ ಮಾಡಿಕೊಂಡು ಒಂದೆರಡು ಮೂರು. ಒಳಗಡೆ ಹೋದಾಗ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ಒಂಥರ ಅಂದರೆ ವಾದ್ಯಗಳ ಶಬ್ದ ಇರ್ಬೋದು, ಗಂಟೆ, ಮತ್ತು ಅಲ್ಲಿ ಏನೋ ಒಂಥರ ಅಂದರೆ ಸೇಮ್ ನಮ್ಮ ಊರಿನಲ್ಲಿ ದೇವಸ್ಥಾನಗಳಲ್ಲಿ ಪೂಜೆ ನಡೆಯುತ್ತಲ್ಲ, ಅದೇ ರೀತಿ ಪೂಜೆ ನಡೆಯುವಂಥದ್ದು ತುಂಬಾ ಖುಷಿಯಾಗುತ್ತೆ. ಮತ್ತು ಈ ಎಲ್ಲ ದೇವರುಗಳು ಒಂದೇ ಜಾಗದಲ್ಲಿ ಇರೋದ್ರಿಂದ ನನಗಂತೂ ಹೋಗಬೇಕು ಹೋಗಬೇಕು ಅನಿಸ್ತಾ ಇರುತ್ತೆ. ಶ್ರಾವಣದಲ್ಲಿ ಹೋಗಿ ಹೋಗಲಿಕ್ಕೆ ಆಗೇ ಇರಲಿಲ್ಲ. ಮತ್ತು ಕೊನೆಗೂ ಕೂಡ ಲಾ ಕೊನೆ ಶ್ರಾವಣ ಶನಿವಾರಕ್ಕಿಂತೂ ಹೋಗಲೇಬೇಕು ಅಂತ ಹಠ ಮಾಡ್ಕೊಂಡು ಕರ್ಕೊಂಡೋಗಿದ್ದಾಯಿತು. ಮತ್ತು ಅಲ್ಲಿ ಅಕ್ಕಪಕ್ಕದಲ್ಲೂ ಕೂಡ ಶಾಪಿಂಗ್ ಸೆಂಟರ್ಸ್ಗಳು ತುಂಬ ಚ ಒಳ್ಳೊಳ್ಳೇದಿತ್ತು. ಅದೆಲ್ಲ ನೋಡ್ಕೊಂಡು ನೋಡಿ ಆರಾಮಾಗಿ ಈಗ ಬರ್ತಾಯಿದ್ದೀವಿ. ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಈಗ ನಾವು ದಾದರ್ ಹೋಗಲಿಕ್ಕೆ, ದಾದರ್ನಲ್ಲೂ ಕೂಡ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು ಅಂತ ಅಂದ್ಬಿಟ್ಟು ಈಗ ನಾವು ದಾದರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಆದರೆ ದಾದರ್ನಲ್ಲಿ ಮಾತ್ರ ನಾವು ಯಾವುದೇ ರೀತಿ ವಿಡಿಯೋ ಆಗಿರ್ಬೋದು ಮತ್ತು ಫೋಟೋಸ್ ಆಗಿರ್ ಒಂದು ಕೂಡ ಎಷ್ಟು ರಶ್ ಇತ್ತು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ. ಆದರೂ ಗಣಪತಿ ಹತ್ರ ಬಂದದ್ರಿಂದ ತುಂಬಾ ರಶ್ಶು ಅಂತಲೇ ಹೇಳ್ಬೋದು. ನೋಡಿ ಗಣಪತಿಗೆ ಅಂತ ಅಂದ್ಬಿಟ್ಟು ಊರಿಂದ ಅಜ್ಜಿ ಮತ್ತು ಚಿಕ್ಕಮ್ಮನ ಮಗಳು ತಂಗಿ ಬಂದಿದ್ದಾರೆ. ತುಂಬಾ ಖುಷಿ ಆಯಿತು. ಮತ್ತು ನಮ್ಮ ಚಿಕ್ಕಮ್ಮ ಬಾಗಿನ ಬೇರೆ ಕೊಟ್ಟು ಕಳಿಸಿದ್ರು. ಅದಂತೂ ನಾನು ತುಂಬಾ ಎಮೋಷನಲ್ ಆದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಆ ಮೂಮೆಂಟ್ಸು. ಅರಿಶಿನ ಕುಂಕುಮ ಮತ್ತು ಅದು ಗೌರಿ ದಾರ ಮತ್ತು ಫ್ರೂಟ್ಸ್, ತೆಂಗಿನಕಾಯಿ ಎಲ್ಲ ಏನೋ ಒಂದು ಬಾಗಿನದಲ್ಲಿ ಇರಬೇಕು ಅದೆಲ್ಲ, ಸೀರೆ ಅದೆಲ್ಲ ಕೊಟ್ಟು ಕಳಿಸಿದ್ರು. ತುಂಬಾ ಖುಷಿ ಆಯಿತು. ಮತ್ತು ಪಕ್ಕದ ಮನೆ ಅಜ್ಜಿನೂ ಕೂಡ ಬಂದು ನಮ್ಮ ಅಜ್ಜಿನ ಮಾತಾಡಿಸ್ತಾಯಿದ್ರು. ಹೇಳ್ತಾಯಿದ್ರು ನಿಮ್ಮ ಅಜ್ಜಿನ ಹಾಗೆ ಹೀಗೆ ಎಲ್ಲ ಕೇಳ್ತಾಯಿದ್ರು. ನೋಡಿದ್ರೆ ಅಜ್ಜಿ, ನಮ್ಮ ಅಜ್ಜಿ ಮಾತು ಆ ಪಕ್ಕದ ಮನೆ ಅಜ್ಜಿಗೆ ಅರ್ಥ ಆಗಲ್ಲ, ಪಕ್ಕದ ಮನೆ ಅಜ್ಜಿ ಮಾತು ನಮ್ಮ ಅಜ್ಜಿಗೆ ಅರ್ಥ ಆಗೋದಿಲ್ಲ. ಆದರೂ ಕೂಡ ಒಂಥರ ಖುಷಿಯಾಗಿ ಕೇಳ್ತಾಯಿದ್ರು. ನಾನು ನನ್ನ ಜೊತೆ ದೇವಸ್ಥಾನಕ್ಕೆಲ್ಲ ಬನ್ನಿ, ಪಕ್ಕದ ಮನೆ ಅಜ್ಜಿ ದೇವಸ್ಥಾನಕ್ಕೆಲ್ಲ ಹೋಗ್ತಾರಲ್ಲ ಪ್ರತಿನಿತ್ಯ ಅಂತ ಕರಿತಿದ್ರು. ಇದೇ ಸಮಯದಲ್ಲಿ ನೋಡಿ ನನ್ನ ಮಗನೂ ಕೂಡ ಹುಷಾರು ತಪ್ಪಿದ್ದಾನೆ. ತುಂಬ ವರ್ಷ ಆದಮೇಲೆ ಫಸ್ಟು ಟೈಮು ಇವನಿಗೆ ಈ ರೀತಿ ಹುಷಾರು ತಪ್ಪಿದ್ದು ಅಂತ ಹೇಳ್ಬೋದು ಫ್ರೆಂಡ್ಸ್. ಇಡೀ ರಾತ್ರಿ ಎಲ್ಲ ಅಂದರೆ ಎಷ್ಟು ಮಾತ್ರೆ ಔಷಧಿ ಎಲ್ಲ ಹಾಕಿದರೂ ಕೂಡ ಹುಷಾರೇ ಆಗ್ತಾ ಇರಲಿಲ್ಲ. ನಮಗಂತೂ ತುಂಬಾ ಭಯ ಆಗಿತ್ತು. ಮನೆಗೆ ಬೇರೆ ಅಜ್ಜಿ ಬಂದಿದ್ದಾರೆ, ಈ ಸಮಯದಲ್ಲೇ ಹಿಂಗಾಗಬೇಕಾ, ಇನ್ನು ಹಬ್ಬ ಬರ್ತಾ ಇದೆ, ಏನಪ್ಪ ಇದು ಅಂತ ಭಯ ಆಯಿತು. ಫೈನಲಿ ಹಬ್ಬದ ಹಿಂದಿನ ದಿನದಲ್ಲಿ ಸ್ವಲ್ಪ ಹುಷಾರಾಗಿದ್ದಾನೆ ಇವಾಗ.
ನೋಡಿ, ಈಗ ಔಷಧಿ ಮಾತ್ರೆ ಕುಡಿಸ್ತಾ ಇದ್ದೀನಿ. ಇಲ್ಲಿ ಔಷಧಿ ಮಾತ್ರೆ ಅಂದರೆ ನಾಲ್ಕು ನಾಲ್ಕು ಗಂಟೆಗೂ ಕೂಡ ಮಾತ್ರೆ ಕುಡಿಸ್ಬೇಕಾಗ್ತದೆ. ಅಂದರೆ ಈಗ ಹಬ್ಬದ ಕೆಲಸ ಅಂದರೆ ನಾವು ಎಷ್ಟೇ ಸಿಂಪಲಾಗಿ ಮಾಡ್ತೀವಿ ಅಂದರೆ ಎಷ್ಟು ಕೆಲಸಗಳಿರುತ್ತೆ. ಮತ್ತು ಅದು ಮತ್ತು ಮನೆಗೆ ನೆಂಟರು ಬಂದಿದ್ದಾರೆ, ಅವ್ರ ಜೊತೆ ಎಷ್ಟು ಅಂದರೆ ಏನೋ ಒಂಥರ ಖುಷಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಆದರೆ ಮಕ್ಕಳು ಹುಷಾರು ತಪ್ಪಿದಾಗ ಎಕ್ಸ್ಟ್ರಾ ಟೆನ್ಷನ್ನು. ಒಂದು ದಿವಸ ಸ್ಕೂಲಿಗೆ ಕಳಿಸ್ಬಿಟ್ಟು ಇನ್ನು ಶನಿವಾರದಿಂದ ಮೂರು ದಿವಸ ರಜೆ. ಚಳಿ ಸ್ವಲ್ಪ ನೀರು ಕೊಡಿ.
ಶುಕ್ರವಾರದಿಂದ ರಜೆ ಐತೆ ಸ್ಕೂಲಿಗೆ.
ಸ್ಕೂಲಿಗೆ ರಜೆ ಐತೆ. ಇಲ್ಲಿ ನೀರು ಇಡ್ತೀನಿ, ಕುಡೀರಿ. ಹಾಂ, ಸ್ವಲ್ಪ ಆರಾಮ ಮಾಡಿ. ಈ ಒಂಚೂರು ಇವತ್ತೊಂದು ಸ್ವಲ್ಪ ಬೆಟರ್ ಆದ ಅಂದ್ಬಿಟ್ಟು ಅವನನ್ನು ಹಿಡಿಯೋಕ್ಕಾಯ್ತಾ ಇಲ್ಲ. ನೆನ್ನೆ ಇಡೀ ದಿನ ಪೇಷಂಟ್ ಆಗಿದ್ದ. ಮನೆಯಲ್ಲಿ ಅಜ್ಜಿ ಬಂದಿದ್ದಾರೆ, ನನ್ನ ತಂಗಿ ಬಂದಿದ್ದಾಳೆ, ಆದರೂ ಕೂಡ ಒಂದು ಸ್ವಲ್ಪ ಸ್ಮೈಲಿಂಗ್ ಫೇಸ್ ಇಟ್ಕೊಂಡು ಒಂಚೂರು ಮಾತಾಡೋಂಗಿಲ್ಲ, ಏನಿಲ್ಲ. ಇವತ್ತೊಂದು ಸ್ವಲ್ಪ ಬೆಟರ್ ಅನಿಸ್ತಾ ಇದೆ, ನೋಡೋಣ, ಹುಷಾರಾದರೆ ಸಾಕು.
ಒಂದು ಹೆಲ್ಪ್ ಮಾಡ್ತೀರಾ?
ಏನೇ ಮಾಡಲಿ?
ಹೊರಗಡೆಯಿಂದ ಚೆಸ್ ತಗೊಂಡ್ ಬಂದಿರ?
ಚೆಸ್ ಆಡ್ತೀರಾ?
ನಾನು ನಾನು ಒಬ್ಬನೇ ಆಡ್ತೀನಿ.
ಮಾತ್ರೆ ಕುಡ್ದಾದ್ಮೇಲೆ ಒಂದು ಸ್ವಲ್ಪ ಹಾಗೆ ಲೈಟಾಗಿ ನಿದ್ದೆ ಬರುತ್ತೆ, ಕಣ್ಣು
ಅಮ್ಮ, ಆಮೇಲೆ ನನಗೆ ಎದೆಲ್ಲ ಮಾಡಬೇಡಿ, ತಗೊಂಡ್ ಬನ್ನಿ ಪ್ಲೀಸ್.
ನೋಡಮ್ಮ. ಈಗ ನಾನು ಕರ್ಜಿಕಾಯಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕೊಬ್ಬರಿ ಎಲ್ಲ ತುರ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ತುರಿಯೋಕೆ ಕೂತಿದ್ದೆ. ನನ್ನ ತಂಗಿ ಹೇಳಿದ್ಲು, ಅಕ್ಕ ತುರಿಯೋದಕ್ಕಿಂತ ಕುಯ್ಕೊಂಡು ಚಾಕುನಲ್ಲಿ ಸಣ್ಣದಾಗಿ ಮಿಕ್ಸರ್ನಲ್ಲಿ ಪುಡಿ ಮಾಡ್ಕೊಬಿಡೋಣ, ಬೇಗ ಬೇಗ ಆಗುತ್ತೆ ಅಂತ. ನಾನು ಅದೇ ಥರ ಮಾಡಿಕೊಡ್ತು ಕೂಡ. ತುಂಬಾ ಖುಷಿ ಆಯಿತು. ಯಾಕೆಂದರೆ ಕೊಬ್ಬರಿ ತುರಿಯೋದು ಅಂದರೆ ಒಂದು ದೊಡ್ಡ ಕಷ್ಟ ಅಂತ ಹೇಳ್ಬೋದು. ನನಗೆ ಅದು ಕರ್ಜಿಕಾಯಿ ಮಾಡೋದಕ್ಕಿಂತ ಅದು ಕೊಬ್ಬರಿ ತುರಿಯೋದು ಅಂದರೆ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಹಾಗೇ ಮಾಡ್ತು, ತುಂಬ ಜಲ್ದಿ ಜಲ್ದಿ ಆಯಿತು, ತುಂಬ ಚೆನ್ನಾಗಿತ್ತು. ನಿಮ್ಗೊಂದು ಟಿಪ್ಸು ಅಂತಲೇ ಹೇಳ್ಬೋದು. ಕರ್ಜಿಕಾಯಿನ ಅದು ಕೊಬ್ಬರಿ ತುರಿಯೋದ್ರಲ್ಲಿ ತುರಿಯೋದಕ್ಕಿಂತ ಕಟ್ ಮಾಡ್ಕೊಬಿಟ್ಟು ಚಾಕುನಲ್ಲಿ ಮಿಕ್ಸಿನಲ್ಲಿ ಹಾಕ್ಕೊಂಡು ಪಟ ಪಟ ಅಂತ ರುಬ್ಬಿದರೆ ತುಂಬಾ ಬೇಗ ಬೇಗ ಆಗ್ತದೆ. ಮತ್ತು ತರಿ ತರಿಯಾಗೂ ಕೂಡ ರುಬ್ಬೋದು. ಮತ್ತು ಜೊತೆಗೆ ಮತ್ತು ಎಳ್ಳು, ಬಾಕಿ ಕಡಲೆನ ಸ್ವಲ್ಪ ಹಾಗೆಯೇ ಸಿಂಪಲ್ಲಾಗಿ ಒಂದು ಸ್ವಲ್ಪ ಪೌಡರ್ ಪೌಡರಲ್ಲ, ಒಂಥರ ದಪ್ಪ ದಪ್ಪಾಗಿ ಹಾಗೆಯೇ ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡ್ವಿ. ಅದಕ್ಕೂ ಇನ್ನು ಬಾಕಿದು ಏನೇನು ಹಾಕಬೇಕೋ ಗೊತ್ತಲ್ಲ ಎಲ್ರಿಗೂ, ಮಾಮೂಲಿ ಎಲ್ಲರೂ ಮಾಡೋ ಹಾಗೇ ನಾನು ಕರ್ಜಿಕಾಯಿ ಎಲ್ಲ ರೆಡಿ ಮಾಡ್ಕೊಂಡು ಈಗ ಮಾಡ್ತಾಯಿದ್ದೀವಿ. ಈಗ ನೋಡಿ, ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿದರೆ ಜಲ್ದಿ ಜಲ್ದಿ ಆಗುತ್ತೆ. ನಮ್ಮ ಹುಡುಗಿನೂ ಕೂಡ ಹೆಲ್ಪ್ ಮಾಡ್ತಿದ್ದಾಳೆ. ಬಂದಿದ್ದರಿಂದ ಏನೂ ಮಾಡೋಕ್ಕೆ ಕೊಡೋದಿಲ್ಲ, ಅಂದರೆ ಎಲ್ಲದಕ್ಕೂ ಕೂಡ ಅಕ್ಕ ನಾನು ಮಾಡ್ತೀನಿ, ನನಗೂ ಕೊಡಿ ಅಂತ ಬರುತ್ತೆ. ಖುಷಿ ಆಗ್ತದೆ ನನಗಂತೂ, ಒಂಥರ ಹಬ್ಬದ ವಾತಾವರಣ ಅಂತ ಖುಷಿ ಆಯ್ತಿತ್ತು. ಆದರೆ ನನ್ನ ಮಗ ಹುಷಾರು ತಪ್ಪಿದ್ದು ಒಂದು ಸ್ವಲ್ಪ ಭಾರ ಇತ್ತು ಅಂತಲೇ ಹೇಳ್ಬೋದು. ನೋಡಿ, ಕರ್ಜಿಕಾಯಿನೂ ಕೂಡ ಬೇಯಿಸ್ತಾ ಇದ್ದೀವಿ. ಆದರೆ ಎರಡು ಸಲ ಮಾಡಿದ್ವಿ, ಒಂದೇ ಸಲ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತಂದರೆ ಎರಡೆರಡು ಸಲ ಆಗುತ್ತೆ. ಇವತ್ತು ಮಾಡಿದ್ವಿ. ನಾನೇನು ಮಾಡಿವೆ ಅಂದರೆ ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿವೆ, ಮಾರನೇ ದಿನ ಬೇಯಿಸಿವೆ. ಆದರೆ ನಮ್ಮ ಹುಡುಗಿ ಪುಡಿ ಮಾಡಿ ಕೊಟ್ಲಲ್ಲ, ಹಾಗಾಗಿ ಅವತ್ತಿನ ದಿನವೇ ಅರ್ಧ ಬೇಯಿಸಿದ್ವಿ. ಮತ್ತು ನಾವು ಮಾತಾಡ್ಕೊಂಡು ಮಗ ಇದ್ದಿದ್ದು ನಾಳೆ ಟಾಸ್ಕು ಅಂತಂದರೆ ಬೇಯಿಸುವಂಥದ್ದು ಇದ್ದಿದ್ದು ನಾಳೆ, ಓಕೆ ಇವತ್ತು ಅರ್ಧ ಬೇಯಿಸಿ ಬಿಡೋಣ ಅಂತ ಬೇಯಿಸಿದ್ವಿ. ನಾವು ಅಂದ್ಕೊಂಡಿದ್ದಕ್ಕಿಂತ ಬೇಗ ಕೆಲಸ ಆಗಿಬಿಟ್ರೆ ತುಂಬಾ ಖುಷಿಯಾಗುತ್ತೆ. ಅದು ನೋಡಿ ಕವರ್ನಲ್ಲಿ ಸ್ವಲ್ಪ ಕಟ್ಬಿಟ್ಟು ಇಟ್ಟಿದ್ದೆ, ಮತ್ತೆ ಇವತ್ತು ಕೂತಿದ್ದೀವಿ. ಎರಡೆರಡು ದಿವಸ ಬೇಯಿಸಿದ್ವಿ, ಆದರೂ ಕೂಡ ಪಟ ಪಟ ಅಂತ ಆಯಿತು.
ಮತ್ತು ನನ್ನ ತಂಗಿ ಮಾಡ್ಕೊಡೋದು ನೋಡಿ ಈಗ ನನ್ನ ಮಗಳೂ ಕೂಡ ಬಂದಿದ್ದಾಳೆ, ಅಮ್ಮ ನಾನು ಮಾಡ್ತೀನಿ ಅಂತ. ಚಿಕ್ಕ ಮಕ್ಕಳು ಇದ್ದಾಗ ಪ್ರತಿಯೊಂದಕ್ಕೂ ಕೂಡ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹಿಂದೆ ಬರ್ತಾರೆ. ಆದರೆ ಮಾಡೋ ಅಂಥ ಏಜ್ ಬಂದಾಗ ಮಾಡು ಅಂತಂದರೆ ಮಾಡೋದಿಲ್ಲ. ನಮ್ಮ ಅಜ್ಜಿ ನೋಡಿ ಅಲ್ಲಿ ಕುತ್ಕೊಂಡು ನಾವು ಮಾತಾಡೋದೆಲ್ಲ ಕೇಳಿಸ್ಕೊಂಡು ಟಿ ವಿ ಟಿ ವಿನೂ ನೋಡ್ತಿರ್ತಾರೆ, ಕೇಳಿಸ್ಕೊತಲೂ ಇರ್ತಾರೆ. ಪ್ರತಿ ಸಲ ನಾವು ನಾವೇ ಇರ್ತಿದ್ವಿ, ಏನೋ ಒಂಥರ ಸೈಲೆಂಟ್ ಸೈಲೆಂಟಾಗಿ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಿದ್ವಿ. ಈ ಸಲ ಒಂಥರ ಎಕ್ಸ್ಟ್ರಾ ಖುಷಿ ಅಂತ ಅನ್ನಿಸ್ತಾ ಇದೆ. ಅದೇ ಮಧ್ಯದಲ್ಲಿ ಅವನೊಂದು ಸ್ವಲ್ಪ ಹುಷಾರು ತಪ್ಪಿದ್ದಕ್ಕೆ ಮೂರು ದಿವಸ ತುಂಬಾ ಹಿಂದೆ ಮುಂದೆ ಆಗ್ಬಿಡ್ತು ಎಲ್ಲ ಕೆಲಸಗಳು. ಮತ್ತು ಜೊತೆಗೆ ಸ್ವಲ್ಪ ಶಂಕರಪಾಳನ್ನು ಕೂಡ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ಇವಾಗ ಎಲ್ಲರೂ ಕೂಡ ಮಲ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಪ್ರತಿದಿನ ಬೇಗ ಮಲ್ಗೋಣ ಅಂದರೆ ಹನ್ನೊಂದು ಗಂಟೆ ಆಗೇ ಬಿಡುತ್ತೆ. ಮಧ್ಯೆ ಮಧ್ಯದಲ್ಲಿ ಮಾತಾಡ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡೆಲ್ಲ ಮಾಡ್ತಾಯಿದ್ದೀವಿ. ಅವ್ರು ಮಲ್ಕೊಂಡ್ರು. ಆ ಕುಶಾಲ್ ಮಾತ್ರ ನಾನು ಮಲ್ಗೋರಿಗೆ ಅವ್ನು ಮಲಗೋದಿಲ್ಲ. ನೋಡಿ ಮಲ್ಕೊಂಡಿದ್ದಾರೆ. ಸುಮಾರು ಟೈಮು ಹನ್ನೊಂದುವರೆ ಆಗಿತ್ತು. ನೀವು ಮಲ್ಕೊಳ್ಳಿ ಅಂತಂದು ಪ ಅದು ಶಂಕರಪಾಳೆ ನಾನು ಒಬ್ಳೇನು ಕೂಡ ಬೇಯಿಸ್ಕೋಬೋದು, ಹಾಗಾಗಿ ಅವ್ರನ್ನ ಮಲ್ಕೊಳ್ಳಿ ಅಂದ್ಬಿಟ್ಟು ಈಗ ನಾನು ಬೇಯಿಸ್ತಾ ಇದ್ದೀನಿ. ಬೇಯಿಸ್ಬಿಟ್ಟು ನಾವು ಹೋಗ್ಬಿಟ್ಟು ಮಲ್ಕೋಬೇಕು. ಬೇಗ ಮಲ್ಕೊಂಡ್ರೆ ಬೇಗ ಏಳ್ಲಿಕ್ಕೆ ಸಾಧ್ಯ. ಹಬ್ಬದ ಕೆಲಸಗಳು ಅಂದರೆ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಸಿಂಪಲ್ಲಾಗಿ ಮಾಡಿದರು ಫ್ರೆಂಡ್ಸ್. ನಿಜವಾಗ್ಲೂ ನಾನು ಹೆಚ್ಚು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ, ಆದರೂ ಕೂಡ ಅನಿಸ್ತದೆ ಇಡೀ ದಿನ ಕೆಲಸ ಮಾಡಿದರೂ ಕೂಡ ಮುಗಿಯೋದಿಲ್ಲ. ನೋಡಿ ನನ್ನ ಮಗಂದು ತುಟಿ ಆಗಿರ್ಬೋದು, ಕಣ್ಣು ತುಟಿ ಎಲ್ಲ ಏನೋ ಒಂಥರ ಬೆಳ್ಳ ಬೆಳ್ಳಕ್ಕೆ, ಕಣ್ಣು ಕೆಳಗಡೆ ಎಲ್ಲ ಒಂಥರ ಕಣ್ಣೆಲ್ಲ ಒಳಗಡೆ ಹೋಗಿ ಮೂಳೆ ಎಲ್ಲ ಬಿಟ್ಕೊಂಡಂಗಾಗಿತ್ತು. ಆದರೂ ನನ್ನ ಮಗ ಹಿಂದೇನು ತೋರಿಸಿ ಅಂತ ಅಂದ್ಬಿಟ್ಟು, ನಾನು ಹಿಂದೆನೂ ಮೂಳೆ ಬಿಟ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು ತೋರಿಸಿ ಅಂತ ಹೇಳ್ತಾ ಇದ್ದ. ಇದಿಷ್ಟು ಬೇಯಿಸ್ಬಿಟ್ಟು ಹೋಗಿ ಮಲ್ಕೋಬೇಕು. ನಾನು ಕಂಟಿನ್ಯೂಸ್ ಆಗಿ ಯಾವುದೇ ರೀತಿ ವಿಡಿಯೋನ ಮಾಡ್ಕೊಳ್ಳಿಲ್ಲ, ಏಕೆಂದರೆ ವಿಡಿಯೋ ಮಾಡ್ತಾ ಕುತ್ಕೊಂಡ್ರೆ ಆಗ ಕೆಲಸಗಳು ಆಗೋದಿಲ್ಲ ನೋಡಿ. ಹಾಗಾಗಿ ಎಲ್ಲ ಜೊತೆಯಲ್ಲೇ ಊಟ ಮಾಡೋವು, ಏನೇ ಅಡುಗೆ ಮಾಡಿದರೂ ಕೂಡ ಜೊತೆಯಲ್ಲಿ ಕುತ್ಕೊಂಡು ಊಟ ಮಾಡೋವು. ಒಂದೊಂದು ಸಲ ಮಕ್ಳುಗಳು ನೆನಪಿನಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಫೋಟೋ ಕ್ಲಿಕ್ ಮಾಡ್ಕೊಳ್ಳೋರು. ಸಿಕ್ಕಿದಷ್ಟು ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ವೀಡಿಯೋ, ಇಲ್ಲಾಂದ್ರೂ ಕೂಡ ಇದು ಮೂರು ನಾಲ್ಕು ದಿನದ ವೀಡಿಯೋ ಅಂತ ಹೇಳ್ಬೋದು. ಎಷ್ಟೆಷ್ಟು ಆಯ್ತದೆ ಅಷ್ಟಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂಥರ ಅಂದರೆ ಕ್ವಾಲಿಟಿ ಟೈಮ್ ಹೇಳ್ತಾರಲ್ಲ ಹಾಗೆ ಅಂತ ತುಂಬಾ ಖುಷಿ ಆಯಿತು. ಈಗ ಏನು ನೀವು ನೋಡ್ತಿದ್ದೀರೋ ಇದೆಲ್ಲ ಕುಶಾಲ್ ಮಾಡಿರುವಂಥದ್ದು. ಹಠ ಮಾಡ್ಕೊಂಡು ನಾನು ಬೇರೆ ಬೇರೆ ವೆರೈಟಿ ವೆರೈಟಿ ಬೇರೆ ಬೇರೆ ಶೇಪ್ನಲ್ಲಿ ಮಾಡ್ತೀನಿ ನೋಡಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಅವನಿಗೆ ಒಂದು ಸ್ವಲ್ಪ ಪೌಡರು, ಅದು ಹೂರಣ ಅಂತಲೇ ಹೇಳ್ತಾರಲ್ಲ ಅದು, ಮತ್ತು ಒಂದು ಸ್ವಲ್ಪ ಮೈದಾ ಅವನಿಗೆ ಅಂತ ಕೊಟ್ಬಿಟ್ಟು ಇದೆಲ್ಲನೂ ಅವನದೇ ಆಗಿ ಎಕ್ಸ್ ಎಕ್ಸ್ಟ್ರಾ ಲಾಸ್ಟಿಗೆ ಬೇಯಿಸಿ ಕೊಟ್ಟೆ. ಇದೆಲ್ಲ ಅವ್ನು ಮಾಡಿರೋ ಕ್ರಿಯೇಟಿವಿಟಿನೋ ಏನೋ ಅವ್ನ ತಲೆಯಲ್ಲಿ ಏನೇನು ಓಡುತ್ತೋ ಅದೆಲ್ಲ ಮಾಡ್ದ. ನೀವು ನೋಡಿ ರೌಂಡ್ ಶೇಪ್ ಇದೆ, ಎಲ್ಲ ಶೇಪು ಇದೆ ಅದರಲ್ಲಿ, ಯಾವ್ದ್ಯಾವ್ದು ಬೇಕು ಎಲ್ಲ ರೀತಿಯಲ್ಲೂ ಮಾಡ್ದ. ಏನು ಅವನೇ ಮಾಡಿದ್ದು ಫ್ರೆಂಡ್ಸ್, ನಿಜ. ಏನೋ ಒಂಥರ ಖುಷಿನೂ ಆಗ್ತಿತ್ತು. ಇರಲಿ ಮಾಡಲಿ, ಅವನ ಆಸೆಗೆ ಯಾಕೆ ಅಂದ್ಕೊಂಡು ಮಾಡಲಿಕ್ಕೂ ಕೂಡ ಪರ್ಮಿಷನ್ ಕೊಟ್ಟೆ ನಾನು.
ಸ್ವಲ್ಪ
ಹಾಳಾದರೂ ಪರವಾಗಿಲ್ಲ, ಏನೋ ಒಂದು ಮಾಡಪ್ಪ ಅಂದ್ಕೊಂಡು ಹೇಳಿದ್ದಾಯಿತು.
ಮಾಡ್ತಾ ಇದ್ದಾರೆ, ನಾನು ಮತ್ತೆ ಮತ್ತೆ ಟೇಕ್ ತಗೋತಾ ಇದ್ದೀನಿ ಅಂತ. ಮಗ ನೀನು ಅಲ್ಲಿಂದ ನಗಾಡ್ತಾ ಇದೀಯಾ?
ನನ್ನ ತಂಗಿ ಅಲ್ಲಿ ಕೈಗೆ ಮೆಹಂದಿ ಹಾಕೋತಾ ಇದ್ದಾಳೆ. ಇವಾಗ ಟೈಮ್ ಆಗ್ತಾಯಿದೆ ಟೆನ್ ಥರ್ಟಿ. ಇವತ್ತು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ಹಂಗೆ ಸಿಂಪಲಾಗಿ. ನನ್ನ ಮುಖ ನೋಡ್ತಾ ಇರ್ಬೋದು, ಏನು ಫ್ರೆಶ್ ಇಲ್ಲ, ಯಾಕೆಂದರೆ ಸ್ವಲ್ಪ ಬ್ಯುಸಿ. ಒಂದು ಸ್ವಲ್ಪ ಕರ್ಜಿಕಾಯಿ ಮಾಡಿದೆ, ಮತ್ತು ಸ್ವಲ್ಪನೇ ಸ್ವಲ್ಪ ಶಂಕರ್ಪಾಳ ಮಾಡಿದೆ, ಬೇರೆ ಇನ್ನೇನು ಮಾಡಲಿಲ್ಲ. ನಾಳೆ ಗೌರಿ ನೋಡಿ, ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಟೇಬಲ್ನ ಇಲ್ಲಿಗೆ ತಂದಿಟ್ಟೆ ಅಷ್ಟೇ. ನೋಡಿ, ಏನು ಡೆಕೋರೇಷನ್ ಏನಾಗಲಿಲ್ಲ. ಅಲ್ಲೊಂದು ಸ್ವಲ್ಪ ತಾಮ್ರದ ಪದಾರ್ಥಗಳನ್ನ ಸ್ವಲ್ಪ ನೋಡಿ ತೊಳೆದು ಇಟ್ಟಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಕೆಲಸ ಆಗಿಲ್ಲ, ಅಷ್ಟೇ ಕೆಲಸ ಆಗಿರೋದು. ಇನ್ನು ನಾಳೆ ಬೆಳಗ್ಗೆ ಸ್ವಲ್ಪ ಮಾಡ್ಕೋಬೇಕು ಬ್ಯಾಕ್ಗ್ರೌಂಡು ಡೆಕೋರೇಷನ್ನು, ಮತ್ತು ಇನ್ನು ಇನ್ನೇನೇನು ಮರ್ತಿದೆಯೋ ಅದೆಲ್ಲ ನಾಳೆ ಒಂದೇ ದಿವಸ ಆಪ್ಷನು. Because ನಾಳೆ ಮಾರ್ನಿಂಗ್ ಫೋರ್ ಓ ಕ್ಲಾಕಿಗೇ ನಮ್ಮದು ಗಣಪತಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ನಾನು ಅವತ್ತಿನ ದಿನ ಏನಾದರೂ ಸಹ ಏನಾದರೂ ಮರ್ತಿದ್ರೆ ತೊಗೊಂಡು ಬರ್ತೀವಿ ಅನ್ನೋದೆಲ್ಲ ಆಗೋದಿಲ್ಲ. ಹಾಗಾಗಿ ಏನಿದ್ರೂ ಕೂಡ ನಾನು ನಾಳೆನೇ ನೆನ್ಪು ಮಾಡ್ಕೋಬೇಕು. ನಾಳೆನೂ ಕೂಡ ತುಂಬಾ ಇದೆ. ನಾಳೆ ಪ್ರಸಾದಕ್ಕೆ ಒಂದು ಸ್ವಲ್ಪ ಬೂಂದಿ ಆಗಿರ್ಬೋದು, ಮತ್ತು ಬಂದವರಿಗೆ ಕೊಡೋಕ್ಕೆ ಸ್ವಲ್ಪ ಲಡ್ಡು ಮತ್ತು ವೇಫರು, ಜ್ಯೂಸು. ನಾವೇನು ಅಂದ್ಕೊಂಡು ಅಂದರೆ, ನಾನು ತುಂಬಾ ಇದಾಗ ಡೊಲ್ಲ ಕಾಣಿಸ್ತಾ ಇದೆ ಫೇಸು, ಏನು ಹಾಕಿಲ್ಲ. ಆ್ಯಕ್ಚುಲಿ ಸಂಜೆ ಮುಖ ತೊಳೆದು ಕೂಡ ದೇವ್ರಿಗೆ ದೀಪ ಹಚ್ಚಿಲ್ಲ. ಬೆಳಗ್ಗೆ ಸ್ನಾನ ಮಾಡಿದಾಗ ಏನು ಸ್ನಾನ ಮಾಡಿರೋದು ಅಷ್ಟೇ, ಒಂಥರ ಕಾಣಿಸ್ತಿದ್ದೀನಿ. ಹಾಂ, ನಾವೇನು ಅಂದ್ಕೊಂಡ್ವು ಅಂದರೆ ಸಮೋಸ ತೊಗೊಂಡು ಬರೋಣ ಪ್ರಸಾದಕ್ಕೆ ಬಂದವರಿಗೆ ಕೊಡಲಿಕ್ಕೆ ಅಂದ್ಬಿಟ್ಟು ಸಮೋಸ ಅಥವಾ ವಡಾಪಾವ್ ಅಂತ ನಾವು ಅಂದ್ಕೊಂಡ್ವು. ಯಾರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಸಮೋಸ ಬೆಳಗ್ಗೆ ತಂದಿಟ್ಟರೆ ಇನ್ನು ಸಂಜೆ ಬರೋರಿಗೆಲ್ಲ ಕೊಡಲಿಕ್ಕಾಗಲ್ಲ. ಬೆಳಗ್ಗೆ ಏನೊಂದಿಬ್ಬರು ಮೂರು ಜನ ಬರ್ಬೋದು ಅವರಿಗಷ್ಟೇ. ಅಥವಾ ಮಧ್ಯಾಹ್ನ ಬರ್ತಾರೆ ಅಂತ ಏನಾದರೂ ಮಧ್ಯಾಹ್ನ ಸಮೋಸ ತಂದರೆ ಅದು ಕೂಡ ನಮಗೆ ಗೊತ್ತಿರೋದಿಲ್ಲ. ಒಂದೂವರೆ ದಿವಸ ಅಂದರೆ ಎರಡು ದಿವಸದ ಗಣಪತಿ ಅಂತಲೇ ಅನ್ಕೋಬೋದು.
ನಾವು ತಿಂತೀವಿ, ನಾವು ತಿಂತೀವಿ.
ನೀವು ತಿಂತೀರಿ, ಇನ್ನು ಬಾಕಿದು ನನ್ನ ಮಗ ಹೇಳ್ತಿದ್ದಾನೆ, ಮತ್ತೆ ಹೇಳ್ತೀನಿ, ನಾವು ತಿಂತೀವಿ ಅಂತ ಹೇಳ್ತಿದ್ದಾನೆ ನೋಡಿ.
ಇದೇನು?
ಹಾಗಾಗಿ ನಾವು ಅಂದ್ಕೊಂಡು ಅಂದರೆ ಸಮೋಸ ಏನು ಬೇಡ, ಮಾಮೂಲಿ ಪ್ರಸಾದನೇ ಇಡೋಣ ಅಂತ ಅಂದ್ಕೊಂಡು. ಹಾಗಾಗಿ ತಂದು ಕೂಡ ವೇಸ್ಟ್ ಆಯ್ತದೆ. ಕೆಲವೊಂದು ಸಲ ಯಾರೂ ಬರೋದೇ ಇಲ್ಲ ಅಂದರೆ ಆ ರೀತಿ ಐಡಿಯಾ ಇಲ್ಲ. ಒಂದು ಸ್ಪೆಸಿಫಿಕ್ಕಾಗಿ ಇದೇ ಟೈಮ್ನಲ್ಲಿ ಎಲ್ಲರೂ ಬರ್ತಾರೆ, ಈ ಟೈಮ್ನಲ್ಲೇ ಬರಬೇಕು ಅಂತ ಕೆಲವೊಬ್ಬರು ಗಣಪತಿ ಇಟ್ಟಾಗ ಇಲ್ಲಿ ಹೇಳಿರ್ತಾರೆ. ಅಂದರೆ ಒಂದು ಟೈಮ್ ಕೊಟ್ಟಿರ್ತಾರೆ, ಯಾರು ಫೋರ್ ಓ ಕ್ಲಾಕ್ ಅಂದರೆ ಎಲ್ಲರೂ ಫೋರ್ ಓ ಕ್ಲಾಕಿಗೆ ಬರಬೇಕು, ಅಥವಾ ಮಧ್ಯಾಹ್ನ ಅಂದರೆ ಹಂಗೆ. ನಾವು ನನಗೆ ಆ ಥರ ಇಷ್ಟ ಆಗೋದಿಲ್ಲ. ಅವ್ರಿಗೆ ಯಾವಾಗ ಟೈಮ್ ಸಿಗುತ್ತೋ, ಅವ್ರಿಗೆ ಯಾವಾಗ ಫ್ರೀ ಅನಿಸುತ್ತೋ ಆವಾಗ. ಏಕೆಂದರೆ ಆ ರೀತಿ ಸ್ಪೆಸಿಫಿಕ್ಕಾಗಿ ಟೈಮ್ ಕೊಟ್ಟರೆ ಅದೇನೋ ಒಂಥರ, ಅದು ದೇವ್ರ ಭಕ್ತಿಗಲ್ಲ, ಏನೋ ಒಂಥರ ಅವಳು ಹೇಳಿದ್ದಾಳೆ ಜಬರ್ದಸ್ತಿಯಾಗಿ ಏನೋ ಹೋಗಬೇಕು ಅಥವಾ ಬೇರೆ ಇನ್ನೇನೋ ಆಗ್ಬಿಡುತ್ತೆ. ಹಾಗಾಗಿ ಹಾಂ ಹಾಗೆ ಆಗ್ತದಲ್ಲ. ನಾನು ಲಾಸ್ಟ್ ಟೈಮ್ ಹಂಗೆ ಹೇಳಿದ್ದು, ಪಪ್ಪನವರು ಪಪ್ಪನ ಫ್ರೆಂಡ್ ಮನೆಯ ಒಂದು ಟೆನ್ ದಸ್ ನಂಬರ್ನಲ್ಲಿ ಪುಣ್ಯ, ಅವರೊಂದು ಟೈಮ್ ಹೇಳಿದರು, ಅದೇ ಟೈಮ್ನಲ್ಲೇ ಹೋಗಬೇಕು, ಇನ್ನು ಬಾಕಿ ಟೈಮ್ನಲ್ಲಿ ಬರೋಂಗಿಲ್ಲ ಅಂತ. ಪಪ್ಪಂಗೆ ಟೈಮ್ ಇರಲಿಲ್ಲ, ಅಯ್ಯೋ ಬಿಡು ಆ ಟೈಮ್ನಲ್ಲಿ ಟೈಮ್ ಇಲ್ಲ ಅಂತ ನಾವು ಹೋಗಲಿಲ್ಲ. ಹಾಗೂ ಕೂಡ ಆಗ್ತದೆ.
ಹಾಗಾಗಿ ನಾನು ಇವತ್ತು ಸಿಂಪಲಾಗಿ ಏನೇನು ತಂದೆ ಅಂತ ಹೇಳ್ತೀನಿ.
ट्वेंटी ट्वेंटी फाइव ಆಯ್ತಾ? ये देख रहा हूँ।
ಶಾಪಿಂಗ್ ಅಂತಂದರೆ ಯಾವುದೇ ರೀತಿ ಬಟ್ಟೆ ಶಾಪಿಂಗು ಅದೆಲ್ಲ ಅಲ್ಲ, ಒಂದು ಸ್ವಲ್ಪ ಅದು ನಂದು ನೆನಪುಗಳು. ಏಕೆಂದರೆ ನಂದು ಈಗ ಒಂದು ಮೂರು ವರ್ಷದ ವಿಡಿಯೋ ನೋಡಿದಾಗಲೂ ನನಗೇನೆ ಖುಷಿ ಆಗ್ತದೆ, ಹಾಂ ಹಬ್ಬ ಹೀಗೆ ಮಾಡಿದ್ನಾ ಅಂದರೆ ಮೂರು ವರ್ಷದ ಹಿಂದೆ ನಾನು ಹಬ್ಬ ಹೇಗೆ ಮಾಡಿದ್ದೆ, ಅದರಲ್ಲಿ ಯಾವುದ್ಯಾವುದು ತಪ್ಪುಗಳನ್ನ ನಾನು ಮಾಡಿದ್ದೆ, ಮುಂದೆ ಏನು ಏನೆಲ್ಲ ಸುಧಾರಣೆ ಮಾಡ್ಕೋಬೋದು ನನಗೆ ನಾನೇ. ಏಕೆಂದರೆ ನಮಗೆ ಎಲ್ಲ ನಮಗೆ ಗೊತ್ತಿದೆ ಅಂತ ಹೇಳಲಿಕ್ಕಾಗಲ್ಲ, ನಮ್ಮಿಂದಲೂ ಕೂಡ ತುಂಬಾ ತಪ್ಪುಗಳಾಗುತ್ತೆ. ಎಕ್ಸಾಂಪಲ್ ಅಂತಂದರೆ ವರಮಹಾಲಕ್ಷ್ಮಿನಲ್ಲಿ ನಾನು ಕಳ್ಸೋಕ್ಕೆ ಯಾವುದು ಚಿನ್ನದ ಪೀಸೇ ಹಾಕಿರಲಿಲ್ಲ. ಮತ್ತು ಮತ್ತು ಹತ್ತಿದು ಹಾರ ಏನು ಹೇಳ್ತಾರೆ ಅಂದರೆ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರನೂ ಕೂಡ ನಾನು ಹಾಕಿರಲಿಲ್ಲ. ಹಾಗಾಗಿ ತುಂಬಾ ತಪ್ಪುಗಳಾಗುತ್ತೆ. ಅದರಲ್ಲೂ ಪೂಜೆ ಇದರಲ್ಲಿ ಚಿಕ್ಕ ಪುಟ್ಟದ್ದು ಆಗ್ತದೆ. ಹಾಗಾಗಿ ನಾನು ನನಗೆ ನನ್ನ ಪ್ರತಿಯೊಂದು ಮೆಮೊರಿನ ನನ್ನ ನನ್ನಲ್ಲಿ ಇಟ್ಕೋಬೇಕು ಅನ್ನೋದಕ್ಕರ್ಥ ನಾನು ವೀಡಿಯೋ ಮಾಡಲೇಬೇಕು. ನೋಡಿ, ಮಾವಿನ ಸೊಪ್ಪು ಮತ್ತು ನಾ ತುಳಸಿ ಇಷ್ಟು ತಂದಿದ್ದೀನಿ. ಮಗ, ಇವತ್ತು ನಾವು ಗರಿಕೆ ತರಕ್ಕೆ ಹೋಗ್ಬೇಕಾಗಿತ್ತಲ್ವಾ ಗಾರ್ಡನ್ಗೆ? ಅಯ್ಯೋ, ನಾವು ಮಾವಿನ ಸೊಪ್ಪು ಮತ್ತು ತುಳಸಿ ಮಾತ್ರ ತಗೊಂಡು ಹಾಂ ಗರಿಕೆ ತರಲಿಲ್ಲ. ಯಾಕೆಂದರೆ ನಮ್ಮ ಗಾರ್ಡನಲ್ಲಿ ತುಂಬ ಒಳ್ಳೆ ಕ್ಲೀನಾಗಿ ಇಟ್ಟಿರ್ತಾರೆ ನೀರೆಲ್ಲ ಹಾಕಿ. ಹಾಗಾಗಿ ನಾವು ಅಂದ್ಕೊಂಡು ಜೋಗರ್ಸ್ ಪಾರ್ಕಿಗೆ ಗರಿಕೆ ಗರಿಕೆ ಗವತ್ ಗ್ರಾಸ್ ಮೂರು ಮೂರು ಭಾಷೆನಲ್ಲಿ ಹೇಳಬೇಕು, ಕತ್ತಿಂಗ್ ಅಂತಲೇ ಇರ್ತಾನೆ ಅಂದ್ಕೊಂಡೆ.
ಯಾವ ಗಾರ್ಡನು? ಏನು?
ನೋಡಿ, ಗರಿಕೆ ಮಾತ್ರ ತೆಗೆಸ್ಕೊಳ್ಳಿಲ್ಲ. ಮತ್ತು ಫ್ರೂಟ್ಸ್ಗಳಲ್ಲಿ ಕೆಲವೊಂದು ಫ್ರೂಟ್ಸು, ಯಾಕೆಂದರೆ ನನ್ನ ಟೇಬಲ್ಲು ತುಂಬ ಚಿಕ್ಕ ಟೇಬಲು, ಯಾವುದಿಟ್ಟರೆ ಹೇಗೆ ಕಾಣಿಸ್ತದೆ ಮತ್ತು ಏನೇನು ಇಡ್ಬೋದು ಅನ್ನೋದು ಒಂದು ಐಡಿಯಾ ಒಂದು ಸ್ವಲ್ಪ ಯೋಚನೆ ಮಾಡಿಯೇ ತರಬೇಕಾಗ್ತದೆ. ಮಾರ್ಕೆಟ್ಗೆ ಹೋಗಿದ್ದೆ, ಸ್ವಲ್ಪ ಕಮ್ಮಿಗೆ ಸಿಕ್ತು ಅಂತ ಇಷ್ಟು ಎತ್ಕೊಂಡು ಬಂದಿದ್ದಾಯಿತು. ಖಾಲಿ ಐವತ್ತು ರೂಪಾಯಿಗೆ ಇಷ್ಟೊಂದು ಕೊಟ್ಟಿದ್ದಾರೆ ನೋಡಿ. ನಾಲ್ಕು ಆರು ಆರು ಬಂದಿದೆ ಐವತ್ತು ರೂಪಾಯಿಗೆ. ಒಂದೊಂದು ಸಲ ಐವತ್ತು ರೂಪಾಯಿಗೆ ಎರಡೇ ಅಂತಲೇ ಹೇಳ್ತಿರ್ತಾರೆ. ಏಕೆಂದರೆ ಸ್ವಲ್ಪ ಬಂದಾಗ ಟೈಮ್ ಆಗಿತ್ತು ಅನ್ನೋದ್ರಿಂದ ಐವತ್ತು ರೂಪಾಯಿಗೆಲ್ಲ ತೊಗೊಳ್ಳಿ ಅಂದರು. ನನಗಂತೂ ಖುಷಿ ಆಯಿತು, ಎತ್ಕೊಬಿಟ್ಟೆ. ಹಿಂದೆ ಮುಂದೆ ನೋಡಲಿಲ್ಲ, ಐವತ್ತು ರೂಪಾಯಿ ದುಡ್ಡು ಕೊಟ್ಬಿಟ್ಟು ಕೊಡಿ ಅಂತ ಕೇಳಿಬಿಟ್ಟೆ. ಇದಂದರೆ ನಮ್ಮ ಮಕ್ಳಿಗೆ ತುಂಬ ಇಷ್ಟ. ಮತ್ತು ಒಂದು ಫ್ರಿಜ್ ಕವರ್ ತಂದೆ. ನಾನು ಫಸ್ಟು ಆ ಮನೆಯಲ್ಲಿದ್ದಾಗ ಫ್ರಿಜ್ ಕವರ್ನ ಯೂಸ್ ಮಾಡ್ತಾಯಿದ್ದೆ, ಯಾವಾಗಲೂ ಹಾಳಾಗ್ತಾಯಿತ್ತು. ನಾನು ಅಂದ್ಕೊಂಡೆ ಅಲ್ಲಿ ನಂದು ಫ್ರಿಜ್ ಮೇಲೆ ತುಂಬ ಸಾಮಾನು ಇಟ್ಕೋಬೇಕಾಗಿತ್ತು, ಯಾಕೆಂದರೆ ಅಲ್ಲಿ ನನಗೆ ತುಂಬ ಚಿಕ್ಕ ಮನೆ ಇದ್ದಿದ್ದರಿಂದ ಬೇರೆ ಜಾಗನೇ ಇರಲಿಲ್ಲ. ಪ್ರತಿಯೊಂದು ಫ್ರಿಜ್ ಮೇಲೇ ಹಾಕೋದು, ಕೈ ಅಲ್ಲೇ ಹೋಗೋದು. ಮತ್ತು ಸೈಡ್ನಲ್ಲಿ ಬ್ಯಾಗ್ಗಳಿರುತ್ತಲ್ಲ, ಅಲ್ಲಿ ಪ್ರತಿಯೊಂದು ತುರುಕಿ ಪ್ರತಿಯೊಂದನ್ನು ಹಾಕಿ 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 ಬೇಗನೆ ಹಾಳಾಗ್ತಿತ್ತು. ಆಮೇಲೆ ಆಮೇಲೆ ನಾನು ಫ್ರಿಜ್ಗೆ ಕವರ್ ಹಾಕೋದೇ ಬಿಟ್ಟೆ. ಮತ್ತು ಇಲ್ಲಿಗೆ ಬಂದಮೇಲೆ ಫ್ರಿಜ್ ಕವರ್ ತೊಗೊಳ್ಳೋಣ ಅಂದ್ಕೊಂಡೆ. ನಮ್ಮದು ಮೇಲ್ಗಡೆ ಮೇಲ್ಗಡೆ ಸೀಲಿಂಗು ಅಂದರೆ ಫ್ಯಾನ್ ಹಾಕಿರೋ ಜಾಗ ಇರ್ಬೋದು, ಕಿಚನ್ ಹತ್ರ ಎಲ್ಲೆಲ್ಲಿ ಅವರು ಒಂದು ಮಳೆಗೆಲ್ಲ ಲೈಟ್ ಹಾಕ್ಲಿಕ್ಕೆ ವೈರ್ಗೆಲ್ಲ ಜಾಗ ಮಾಡಿದ್ದಾರೆ, ಅಲ್ಲೆಲ್ಲ ಮೇಲ್ಗಡೆಯಿಂದ ಮಣ್ಣು ಉದ್ರೋದು. ನಮಗೂ ಹೇಳಿ ಹೇಳಿ ಸಾಕಾಗಿತ್ತು. ಈ ಸಲ ಅಂತೂ ಇವ್ರ ಪಾಪ ಸೀರಿಯಸ್ ಆಗಿ ಹೇಳಿದ್ರು, ಇಲ್ಲ ನೀವು ಗಣಪತಿ ಅಷ್ಟರೊಳಗಡೆ ಮಾರ್ಕ್ ಕೊಡಲೇಬೇಕು ಅಂತ. ಬೆಳಗ್ಗೆ ಎದ್ದು ಬಂದರೆ ಸಾಕು ಫ್ರಿಜ್ ಮೇಲೆಲ್ಲ ಫುಲ್ಲು ಪೌಡರ್ ಪೌಡರ್ ಥರ ಒಂಥರ ಡಸ್ಟ್ ಥರ ಬಿದ್ದು ಬಿದ್ದಿರ್ತಿತ್ತು. ಹಾಗಾಗಿ ನಾನು ಯಾವುದ್ಯಾವುದೋ ಒಂದೊಂದು ಬಟ್ಟೆಗಳ ಹಾಕ್ಬಿಡ್ತಾಯಿದ್ದೆ. ಎಷ್ಟು ಗಲೀಜಾಗೋದು, ಮೂರು ಮೂರು ದಿನಕ್ಕೂ ಸಹ ಬಟ್ಟೆ ತೆಗೆದು ತೊಳಿಬೇಕಾಗಿರ್ತಿತ್ತು. ಏನು ಮಾಡೋದು, ಯಾಕೆಂದರೆ ನಮ್ಮ ಮನೆಗಳು ಸ್ವಂತ ಮನೆದಾದರೆ ನಮ್ಗೆ ಬೇಕಾದ ರೀತಿಯಲ್ಲಿ ರಿಪೇರಿ ಮಾಡಿಸ್ಕೋಬೋದು. ಹಾಗಾಗಿ ನಾನು ತೊಗೊಂಡೇ ಇರಲಿಲ್ಲ ಫ್ರಿಜ್ ಕವರು. ಇದೊಂದು ತೊಗೊಂಡೆ, ನನಗೆ ತುಂಬಾ ಇಷ್ಟ ಆಯಿತು.
ಬೇರೆ ಬೇರೆ ಥರ ಇತ್ತು, ಪ್ಲ್ಯಾಸ್ಟಿಕ್ದೆಲ್ಲ ಅವೈಲೇಬಲ್ ಇತ್ತು, ಆದರೆ ನನಗೆ ಪ್ಲ್ಯಾಸ್ಟಿಕ್ದು ಇಷ್ಟ ಆಗಲಿಲ್ಲ ಇದು. ಮತ್ತು ಸೋಫಾ ಕವರ್ ತೊಗೊಂಡಿದ್ದೀನಲ್ಲ, ಅದು ಕೂಡ ಆಲ್ಮೋಸ್ಟ್ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡೆ. ಮತ್ತು ಇದ್ರ ಜೊತೆಗೆ ಒಂದು ಹ್ಯಾಂಡಲ್ ತೊಗೊಂಡೆ, ಟವೆಲ್ಲು. ಇದು ಗಣಪತಿ ಬಪ್ಪಾಗೆ ಮುಖ ಮುಚ್ಕೊಂಡು ಬರಲಿಕ್ಕೆ ತುಂಬ ಚಿಕ್ಕ ತೊಗೊಂಡ್ರೆ ಯೂಸ್ ಆಗಲ್ಲ, ಹಾಗಾಗಿ ಸ್ವಲ್ಪ ಇದು ದೊಡ್ಡ ಸೈಜ್ ತೊಗೊಂಡೆ. ಯಾಕೆಂದರೆ ಅಟ್ಲೀಸ್ಟ್ ಒಂದು ಮುಖ ಒರ್ಸೋಕ್ಕಾದ್ರೂ ಆಗ್ತದಲ್ವ್ರ, ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಇದು ಪಂಚಾಮೃತಕ್ಕೆ ಕಾಯಿ, ಅದು ಇದು ಇದು ತುಪ್ಪದ್ದು ಸಣ್ಣ ಪ್ಯಾಕೆಟ್ ತೊಗೊಂಡೆ. ಇನ್ನು ದೇವ್ರಿಗೆ ಎಣ್ಣೆ ತುಪ್ಪ ಅದು ಬೇರೆ, ಅದೊಂದು ಸ್ವಲ್ಪ ದೊ ದಪ್ಪು ಡಬ್ಬ. ಮತ್ತು ಎಲೆ, ಮಾಮೂಲಿ ಎಲೆ, ಅಡಿಕೆ, ಹೂವು, ಹಣ್ಣು, ಕಾಯಿ, ಕರ್ಪೂರ, ಗಂಧದ ಕಡ್ಡಿ ಎಲ್ಲ. ಮತ್ತು ಇನ್ನೊಂದು ಖುಷಿ ಅಂದರೆ ಈ ಸಲ ನಾನು ಸೇವಂತಿಗೆ ಹೂವು ಹಾಕ್ಬಿಟ್ಟು ಗಣಪತಿಗೆ ಪೂಜೆ ಮಾಡ್ತಿದ್ದೀನಿ. ಊರಿಂದ ತೊಗೊಂಡು ಬಂದಿದ್ದು. ಈ ಊರಿನಲ್ಲಂತೂ ಸೇವಂತಿಗೆ ಹೂವು ಸಿಗಲ್ಲ. ನಾನು ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀವೇನೋ ಹೇಳಿದ್ದೀನಿ. ಏಕೆಂದರೆ ನಮ್ಮ ಕಡೆ ಎಲ್ಲ ಚೆಂಡು ಬಳಸೋದು ದೀಪಾವಳಿ ಸೈಡ್ನಲ್ಲಿ ಅಲ್ವೇನ್ರಮ್ಮ. ಮಂಡೇ ದಿನ ಬಂದಿದ್ದು, ನಮ್ಮದು ಹಬ್ಬ ಬಂದು ಶನಿವಾರ ಅಲ್ವರ. ಮಂಡೇ ದಿನದಿಂದ ಶನಿವಾರದವರೆಗೆ ನಾನು ಒಂದು ದಿವಸ ಮಾತ್ರ ಒಂದು ಹತ್ತು ಫ್ಲವರು ಕಿತ್ಬಿಟ್ಟು ಒಂದು ಪೂಜೆ ಮಾಡಿದ್ದೆ ಅಷ್ಟೇ, ಮಂಡೇ ಪೂಜೆ ಮಾಡಿದ್ದು. ನಿನ್ನೆ ಗುರುವಾರ ಇತ್ತು, ನೆನ್ನೆಲೂ ಕೂಡ ಹಾಕಲಿಲ್ಲ. ಯಾಕೆಂದರೆ ಹಾಕಿದರೆ ಖಾಲಿ ಆಗುತ್ತಲ್ಲ ಹೂವು, ಹಂಗೆ ಇಟ್ಟಿದ್ದೀನಿ ದೇವ್ರ ಹಬ್ಬದ ದಿವಸ ಹಾಕೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಅದು ಸಿಗೋದೇ ಅಪರೂಪ. ಸ್ವಲ್ಪ ಚುಟ್ಟ ಫೂಲು ಅಂದರೆ ಚಿಲ್ಲರೆ ಹೂವುಗಳು ಹಾಗೆಯೇ ಏನಕ್ಕಾದ್ರೂ ಬೇಕಾಗ್ತದೆ ಅಂದ್ಬಿಟ್ಟು ತೊಗೊಂಡು ಬಂದೆ. ಇದೇ ಇನ್ನೂ ಕೂಡ ಮೊನ್ನೆ ತಂದಿದ್ದು ಕೂಡ ಚುಟ್ಟ ಫುಲ್ಲು ಅಂದರೆ ಚಿಲ್ಲರೆ ಹೂಗಳು ಫ್ರಿಜ್ನಲ್ಲಿ ಐತೆ. ಒಂದು ಎರಡು ನಿಮಿಷ ಕಣವ, ಹತ್ತುವರೆ ಆಯಿತು, ಅಜ್ಜಿಗೆ ನಿದ್ದೆ ಬರ್ತೈತೆ.
ಇಲ್ಲಕಂಬ ಬಾರವ. ಎಂತ ನಿದ್ದಿಲ್ಲಕಂಬ.
ಇದೊಂಚೂರು ವೀಡಿಯೋ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ. ಒಂದು ಸ್ವಲ್ಪ ಫ್ಲವರ್ಸ್ಗಳು, ಸಾರಿ ಫ್ರೂಟ್ಸ್ಗಳು,
ನಾನೇನು ಏನೆಲ್ಲ ಕುಂತು ಮನೆಗೆ ಹೋದ್ರೆ ನಿದ್ದೆ ಬರುತ್ತೆ. ಏನ್ ನಿದ್ದೆ ಬರ್ತೇನೆ ಮಾತಾಡೋದು.
ಉಪ್ಪಿನಕಾಯಿ ಡಬ್ಬ,
ಅಯ್ಯೋ, ನಿದ್ಗೆಲ್ ಬಾ ಅಜ್ಜಿ, ನನಗೆ ಮಾಡೋದು.
ಅಡಿಕೆ ಏನೇನೋ. ಮತ್ತು ಇನ್ನೊಂದು ಅಂದರೆ ನನಗೆ ಪುಟಾಣಿದು ಇಷ್ಟ ಆಗಿದ್ದು. ಕೆಲವೊಂದು ಸಲ ಏನು ಅಂದರೆ ನಾವು ನಾವು ಅಂದ್ಕೊಳ್ಳೋದಿಲ್ಲ, ಆದರೂ ಕೂಡ ತಗೊಂಡು ಬಿಡ್ತೀವಿ. ನನಗೆ ಇವು ಮೂರು ನನಗೆ ಏಕೆಂದರೆ ಪ್ರತಿ ಸಲನೂ ಇಲ್ಲಿ ನಾವು ಆರತಿ ಮಾಡಬೇಕಾದ್ರೆ ಈಗ ಹಕ್ಕಿ ಊರ ಕಡೆ ಸಾಂಬ್ರಾಣಿ ಪೌಡ್ರ್ ಪೌಡರ್ ಥರ ಇರ್ತದೆ, ಇಲ್ಲೊಳೆ ಒಂಥರ ಗಮ್ ಥರ ಇಷ್ಟಿಷ್ಟು ದಪ್ಪ ಇರುತ್ತೆ. ಆ ಸಾಂಬ್ರಾಣಿ ಮೇಲೆ ಕರ್ಪೂರ ಹಚ್ಬಿಟ್ಟು ಆರತಿ ಮಾಡ್ತಿದ್ವಿ. ನನಗೆ ಯಾಕೋ ನನಗೆ ತುಂಬ ಸಲ ಅನ್ಸೋದು, ಈಗ ಯಾಕೆ ನಾನು ಮಾಡ್ತೀನಿ, ಈಗ ಯಾಕೆ ಮಾಡ್ತೀನಿ ಅಂತ. ಮತ್ತು ಪ್ರತಿ ಸಲ ಅನ್ಸೋದು ದೀಪಕ್ಕೇ ತುಪ್ಪ ದೀಪ ಹಚ್ಕೊಂಡು ಕೂಡ ಆರತಿ ಮಾಡ್ಬೋದಲ್ವ ಅಂತ. ಆದರೆ ಅದು ಎತ್ತರವಾಗಿರೋ ದೀಪ ಆದರೆ ಹಿಂಗೆ ಹಿಂಗೆ ಮಾಡಬೇಕಾದ್ರೆ ಬಿದ್ದೋಗೋ ಅನ್ನೋ ಭಯ ಅಥವಾ ಆರೋಗ್ಬೋದು ಅಲ್ವ್ರಾ. ಹಾಗಾಗಿ ನಾನು ಆರತಿಗೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕ ಪುಟಾಣಿ ದೀಪಗಳನ್ನ ತೊಗೊಂಡೆ. ಒಂಥರ ಕ್ಯೂಟ್ ಕ್ಯೂಟ್ ಆಗಿತ್ತು.
ಇಷ್ಟ ಆಯಿತು, ತೊಗೊಂಡೆ ನೋಡಿ. ಇದು ಇದಕ್ಕೆ ತುಪ್ಪದ್ದು ಬತ್ತಿ ಹಚ್ಚಿದರೆ ಈ ಪೂಜೆ ಮಾಡಿದಾಗ ಡಬಲ್ ದೀಪದಲ್ಲಿ ಚೆನ್ನಾಗೈತೆ. ಮತ್ತು ಇನ್ನೇನಾದರೂ ದೃಷ್ಟಿ ಆರತಿ ತೆಗಿಬೇಕಾದ್ರಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಇದು ಚೆನ್ನಾಗೈತೆ. ನನ್ನ ಹತ್ರ ಸಿಂಗಲ್ ದೃಷ್ಟಿ ಆರತಿ ತೆಗಿಲಿಕ್ಕೆ ಒಂದೇ ಇತ್ತು ಸಿಂಗಲ್ಲು ಬೆಳ್ಳಿದು. ನಾನು ಅಂದ್ಕೊಂಡೆ ಇನ್ನು ಬೆಳ್ಳಿದು ಎರಡು ದೀಪ ತೊಗೊಳ್ಳೋದು ಇನ್ನು ಯಾವಾಗಲೂ ಚಲೋ ಇದನ್ನು ತೊಗೊಳ್ಳೋಣ. ತಾಮ್ರ ದೀಪಗಳು ಎಷ್ಟಿದ್ರೂ ಕೂಡ ನಮಗೆ ಕಮ್ಮಿನೇ ಅಲ್ವರ, ಹಾಗಾಗಿ ಇದನ್ನು ತೊಗೊಂಡೆ. ಇನ್ನಿದು ಪ್ರತಿನಿತ್ಯ ಪೂಜೆ ಮಾಡಲಿಕ್ಕೆ ದೇವರಿಗೆ ನೈವೇದ್ಯಕ್ಕೆ ಏನೋ ಒಂದು ಕಬ್ ಕೊಬ್ಬರಿನೋ ಅಂತೂ ಕೂಡ ಬೆಲ್ಲನ ಅಥವಾ ಏನಾದರೂ, ಇಲ್ಲಿ ನಾನು ಪೂಜೆಗೆ ಏನೂ ಇಲ್ಲಾಂದರೂ ಕೂಡ ಒಂದು ಸ್ವಲ್ಪ ಇವತ್ತು ತಂದೆ, ಇಲ್ಲಾಂದರೆ ಕಡಲೆ ಬೀಜ ಅಥವಾ ಸಕ್ಕರೆ, ಇಷ್ಟು ಅದಕ್ಕೆ ಸಕ್ಕರೆ ಅಂದರೆ ಕಲ್ ಸಕ್ಕರೆ ಇಷ್ಟಾದರೂ ನಾನು ಪ್ರಸಾದಕ್ಕೆ ಅಂತ ನಿತ್ಯ ಪೂಜೆಗೆ ಇಡ್ತೀನಿ.
ವಾವ್, ಯಾವಾಗ ತಂದ್ರಿ? ಕೂತ್ ಬರ್ತಾನೆ.
ಅದಕ್ಕೊಂದು ಪುಟಾಣಿದು ಒಂದು ವಾಟಿ ಚೆನ್ನಾಯ್ತಲ್ಲ ಮಗ. ಮತ್ತು ದೇವರಿಗೆ
ಒಂಥರ ಮೀನ ಕುಕ್ಕಿಂಗ್ ಆಯ್ತದಲ್ವಾ, ಅದ್ರದ್ದು ಪಾತ್ರೆ.
ಮಿನಿ ಕುಕ್ಕಿಂಗು. ಇದು ಒಂದು ಚಿಕ್ಕದೊಂದು ಲೋಟ ದೇವ್ರ ಹತ್ರ ನೀರಿಡ್ಲಿಕ್ಕೆ. ಕಳಸದಲ್ಲಿ ನೀರಿಟ್ಟಿರ್ತೀವಿ, ಕಳಸದಲ್ಲಿ ನೀರಿಟ್ಟರು ಕೂಡ ಯಾವಾಗಲೂ ಕೂಡ ದೇವ್ರ ಫೋಟೋದ ಹತ್ರ ನಾವು ಪೂಜೆ ಮಾಡಿದಾಗ ನಾವು ಪ್ರಸಾದ ಏನಿಡ್ತೀವೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಆದರೆ ಒಂದು ಲೋಟ ನೀರು ಇಡಬೇಕಂತೆ. ಆ ಲೋಟ ದೊಡ್ಡ ಲೋಟ, ಅಷ್ಟು ಚಿಕ್ಕ ಮೈದಾನ ಮಂದಿರದಲ್ಲಿ ಇಡೋದಕ್ಕಿಂತ ಇದು ಒಳ್ಳೆ ಚಂದ ಇರ್ತದೆ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡೆ. ಅವ್ವ ಇದು ಇದೊಂದು ಸಣ್ಣ ಲೋಟ, ದೇವ್ ದೇವರಿಗೆ ಪ್ರತಿನಿತ್ಯ ಪೂಜೆ ಮಾಡ್ಲಿಕ್ಕೆ ಒಂದು ಲೋಟ ನೀರು ಇಡ್ಬೋದಲ್ಲ.
ಹಾಂ ಹಾಂ ಅಲ್ಲಿ ಮಡಗ್ಬೋದಲ್ಲಿ ಇರ್ತೀನಿ ಹಾಂ
ಮತ್ತು ಇದಕ್ಕೆ ಏನಾದರೂ ಒಂಚೂರು ಪ್ರಸಾದ ಏನಾದರೂ ಕೇಸರಿ ಬಾತು ಏನಾದರೂ ಮನೆಯಲ್ಲಿ ಅಡುಗೆ ಮಾಡಿದ್ರು ಕೂಡ ಪ್ರತಿನಿತ್ಯ ಮನೆ ದೇವರಿಗೆ ಅಂತ ಇಡಲಿಕ್ಕೆ.
ಅದು ಒಳಗೆ ಕಾಯ್ಕ ಮಾಡಿ.
ಇದು ದೀಪ ಚಿಕ್ಕ ಚಿಕ್ಕದು ಇಷ್ಟು ತಗೊಂಡೆ. ಇದ್ರ ಜೊತೆಗೆ ನಮ್ಮ ಅಜ್ಜಿಗೆ ತುಂಬ ಪಾಪ ನಿದ್ದೆ ಬರ್ತೈತೆ, ಆದರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ, ನಿದ್ದೆ ಬರ್ತಾ ಇಲ್ಲ.
ಅವರು ಅವ್ರಿಗೆ ಇಷ್ಟ, ಅವ್ರು ನೋಡ್ತಾ ಇದ್ದಾರೆ. ಅವ್ರ ನಿದ್ದೆನಲ್ಲಿ ಮಲ್ಕೋತಾ ಇದ್ರು, ನಾನು ಮಾತಾಡೋದು ನೋಡಿ ಒಳ್ಳೆ ಖುಷಿ ಖುಷಿಯಾಗಿ ನೋಡ್ತಿದ್ದಾರೆ.
ಇಲ್ಲ ಕತೆ.
ಇದು ಗ್ಲಾಸು ಮಾಮೂಲಿ ಇವೆಲ್ಲ ಬೇಕಲ್ಲ. ಇಷ್ಟು ಒಂದು ದಿವಸ ತಂದಿದ್ದೆ, ಇಷ್ಟು ಒಂದು ದಿವಸ, ಯಾಕೆಂದರೆ ಒಂದೇ ದಿವಸ ನಮಗೆ ಆಗೋದಿಲ್ಲ, ಏನಾದರೂ ಒಂದು ಮರ್ತ್ಕೋತೀವಿ. ಇದು ನೋಡಿ, ಇದು ಇನ್ನು ಮಾಮೂಲಿ ದೇವ್ರಿಗೆ ಬೇಕಾದ ಸಾಮಾನು ಇಷ್ಟೆಲ್ಲ ತಗೊಂಡು. ಮತ್ತು ಇದು ನೋಡಿ, ಇದು ಗಣೇಶನಿಗೆ ಕತ್ತಿಗೆ ಹಾಕ್ಲಿಕ್ಕೆ ಒಂಥರ ಟವಲ್ಲು ನೋಡಿ. ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಗಣೇಶನ ಮೂರ್ತಿಗೆ ಕಿರೀಟ ಹಾಕೋದಾಗಿರ್ಬೋದು, ದೊಡ್ಡ ದೊಡ್ಡ ನೆಕ್ಲೆಸ್ ಹಾಕೋದಾಗಿರ್ಬೋದು, ಈ ರೀತಿ ಶಾಲು ಹೊಚ್ಚೋದಾಗಿರ್ಬೋದು, ತಪ್ಪು ತಪ್ಪು ಹಾರ ಹಾಕಿದ್ರೆ ಆ ಮುಖ ನೋಡಿ ನಮ್ಮನೆ ಇಡೋದೇ ಒಂದು ಕಾಲು ಇಂಚು, ಒಂದೂವರೆ ಇಂಚು, ಒಂದೂವರೆ ಇಂಚ ಅಡಿ, ಒಂದೂವರೆ ಸಾರಿ ಒಂದೂವರೆ ಅಡಿ ಗಣಪತಿ ಇಡ್ತೀವಿ. ಅದರಲ್ಲಿ ಒಂದು ಮೂರು ನಾಲ್ಕು ಹಾರಗಳು, ಇದು ಶಾಲು, ಮತ್ತಿನ್ನು ಕಿರೀಟ, ಅದು ಡೆಕೋರೇಷನ್ ಎಲ್ಲ ಮಾಡಿದ್ರೆ ಇಷ್ಟಗಲ ಮುಖ ಕಾಣೋದೇ ಇಲ್ಲ. ಅಂದರೆ ಈಗ ನೋಡಿ, ದೇವರು ಅಂದಮೇಲೆ ನಾವು ದೇವ್ರ ಮುಖ ನೋಡಿ ಕಣ್ಣು ತುಂಬ್ಕೋಬೇಕು. ಹಾಗಾಗಿ ನಾನು ಯಾರೇ ಬಂದು ಹಾರ ಹಾಕಿದ್ರು ಅವ್ರು ಹೋದ್ಮೇಲೆ ತೆಗೆದ್ಬಿಡ್ತೀನಿ. ಅಂದರೆ ದೇವ್ರ ಮುಖನೇ ಕಾಣೋದಿಲ್ಲ, ಮುಚ್ಚೋಗ್ಬಿಟ್ಟಿರುತ್ತೆ ಕುಂಕುಮ ಎಲ್ಲ ಒರೆದು. ಹಾಗಾಗಿ ಇದೊಂದು ತೊಗೊಂಡೆ. ಇದು ಇದ್ರ ಜೊತೆಗೆ ಒಂದು ಚೆನ್ನಾಗಿರೋದೊಂದು ಹಾರ ಹಾಕಿದರೆ ಸೂಪರಾಗಿ ಕಾಣುತ್ತೆ ಅಂತ. ಆ್ಯಕ್ಚುಲಿ ನನಗೆ ಇದು ಹಾಕೋ ಕೂಡ ಅಷ್ಟಿಲ್ಲ, ಆದರೆ ಮಕ್ಳುಗಳು ಅಮ್ಮ ಇದನ್ನು ತೊಗೊಳ್ಳೋಣ ತೊಗೊಳ್ಳೋಣ, ನೀವು ಏನೂ ಹಾಕೋದೇ ಇಲ್ಲ, ಎಲ್ಲರೂ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಕ್ಯೂಟ್ ಕ್ಯೂಟ್ ಆಗಿತ್ತು ಅಂತ ಇದೊಂದು ತೊಗೊಂಡೆ ಚಿಕ್ಕದು. ಸಾರಿ, ಇನ್ನು ಹಣ್ಣು ಹೂವು ಅದು ಬಾಳೆ ಎಲೆ ಇರ್ಬೋದು, ಅದೆಲ್ಲ ಕೂಡ ಕೆಲವೊಂದು ಇನ್ನೂ ತುಂಬ ಕೆಲವೊಂದು ತಂದಿದ್ದೆ. ಅದೆಲ್ಲ ಹೇಳಿದ್ನಲ್ಲ ವಿಡಿಯೋ ಮಾಡಬೇಕು ಒಂದು ನೆನಪಿಗೋಸ್ಕರ ಅಂತ ಅಂದ್ಬಿಟ್ಟು ಈಗ ಸಿಕ್ಕಿದಷ್ಟು ವಿಡಿಯೋ ಮಾಡಿದ್ದಾಯಿತು ಇಷ್ಟು. ಮತ್ತು ಇದ್ರ ಜೊತೆಗೆ ಒಂದು ಫ್ಲವರು ವಾಸ್ ಪಾಟ್ ತಂದೆ, ಮತ್ತು ಒಂದು ಸೋಫಾ ಕವರ್ ತಗೊಂಡೆ, ನನ್ನ ಮಗಳಿಗೊಂದು ಸ್ವಲ್ಪ ಬಟ್ಟೆ, ಅದು ಒಂದು ಡ್ರೆಸ್ ತೊಗೊಂಡೆ ಖುಷಿಗೋಸ್ಕರ. ಮತ್ತಿನ್ನು ಸೋಫಾ ಕವರ್ ಅದು ಕೂಡ ತುಂಬಾ ಇಷ್ಟ ಆಯಿತು, ಅದನ್ನು ಕೂಡ ಇವಾಗ ತೋರಿಸ್ತೀನಿ. ಇವಾಗ ತೋರಿಸ್ತೀನೋ ಮತ್ತೆ ತೋರಿಸ್ತೀನೋ ಇಲ್ಲ ಹಾಕಾದ್ಮೇಲೆ ನೀವೇ ನೋಡ್ತಿರೋ ಗೊತ್ತಿಲ್ಲ. ಟೈಮು ತುಂಬ ಆಗ್ತಾಯಿದೆ. ಇವಾಗ ಮಲ್ಕೊಂಡ್ರೆ ಬೆಟರು, ಇಲ್ಲ ಅಂತಂದರೆ ಬೆಳಗ್ಗೆ ಎದ್ದೇಳಲಿಕ್ಕಾಗಲ್ಲ. ನಾವು ಗಣಪತಿಗೆ ಅಂತ ಇಷ್ಟು ಸಿಂಪಲ್ಲಾಗಿ ಹಣ್ಣು ಕಾಯ್ದು ಶಾಪಿಂಗ್ ಆಗಿದೆ. ಇನ್ನು ನಾಳೆನೂ ಕೂಡ ಹೋಗಬೇಕು, ಸ್ವೀಟ್ಸ್ಗಳು ಅದೆಲ್ಲ ಬಾಕಿದು ತೊಗೊಂಡು ಬರಬೇಕು. ನೋಡಿ ಇಷ್ಟಿತ್ತು ಇವತ್ತಿನ ವಿಡಿಯೋ. ನಮ್ಮ ಅಜ್ಜಿ ನೋಡಿ ಇಲ್ಲಿ ಕೂತಿದ್ದಾರೆ, ಕಾಯ್ತಾ ಇದ್ದಾರೆ ಪಾಪ, ಎಲ್ಲ ಬರಲಿ ಬರಲಿ ಅಂದ್ಕೊಂಡು. ನಾವೆಲ್ಲ ಹೋಗ್ದಿದ್ದಕ್ಕೆ ಅವ್ರಿಗೆ ನಿದ್ದೆ ಬರ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗ ಕೂತಿದ್ದಾನೆ, ಇಲ್ಲಿ ಕಾಣಿಸ್ತಿದೆಯಾ ಮಗನು? ನೋಡಿ ಅವರಿಬ್ಬರು ಸೇರಿ ಅಲ್ಲಿ ಮೆಹಂದಿ ಹಾಕೋತಾ ಇದ್ದಾರೆ. ನನ್ನ ಮಗಳಿಗಂತೂ ಈ ವರ್ಷ ತುಂಬ ಖುಷಿ ಆಯ್ತೈತೆ. ಅವಳೊಬ್ಬಳೇ ಇರ್ತಿದ್ಲು, ಜೊತೆಗೆ ಯಾರೂ ಇರ್ತಿರ್ಲಿಲ್ಲ, ಯಾರೂ ಊರಿಂದ ಬರ್ತಿರ್ಲಿಲ್ಲ. ಖಾಲಿ ಖಾಲಿ ಅಂದ್ಕೊಂಡು ನಾವು ಮೂರು ಜನನೇ ಎಷ್ಟೋ ಆರತಿಗಳನ್ನ ನಾನು ಒಬ್ಬಳೇ ಮಾಡ್ಕೊಂಡಿದ್ದೀನಿ ಅಮ್ಮ. ಇವರು ಮಲಗಿರ್ತಿದ್ರು, ಇವ್ರನ್ನ ಎಚ್ಚರ ಮಾಡೋಕ್ಕಾಗೋದಿಲ್ಲ. ಈಗ ಈ ನಾಲ್ಕು ಗಂಟೆಗೆ ಪ್ರತಿಷ್ಠಾಪನೆ ಮಾಡಿದ್ರೆ ಎಂಟು ಗಂಟೆಗೆ ಇನ್ನೊಂದು ಆರತಿ ಬೇಕು. ಇನ್ನು ಇವ್ರು ಬೆಳಗ್ಗೆಲ್ಲ ಜಾಗರಣೆ ಮಾಡಿರ್ತಿದ್ರಲ್ಲ, ಐದು ಗಂಟೆ ಎರಡು ಗಂಟೆಗೆ ಎದ್ದೇಳ್ಸಿವ್ನಲ್ಲ ಸ್ನಾನ ಮಾಡೋಕ್ಕೆ, ಇನ್ನು ಮಲಗೋದು ಹನ್ನೆರಡು ಗಂಟೆ, ಎರಡು ಗಂಟೆಗೆ ಎದ್ದೇಳ್ಸೋದು, ನಾಲ್ಕು ಗಂಟೆಗೆ ಕೂರಿಸ್ಬಿಟ್ಟು ಮಲ್ಕೊಬಿಡೋರು. ಇನ್ನು ಎಂಟು ಗಂಟೆಗೆ ಏಳುವರೆಗೆ ಒಂದು ಆರತಿ ಆಗಬೇಕು. ಇವ್ರು ಎಚ್ಚರ ಮಾಡಿದ್ರೆ ಎಚ್ಚರ ಆಗೋದಿಲ್ಲ. ಏನು ಮಾಡಿವೆ, ನಾನು ಒಬ್ಬಳೇ ಮಾಡಿವೆ.
ನಾವು.
ಒಂದ್ಸಲ ಅಪ್ಪ ಎಷ್ಟು ಗಂಟೆಗೆ ಎದ್ದೇಳೋದು? ಒಂಬತ್ತುವರೆ. ನಾನು ಅಷ್ಟೊತ್ತಿಗಾಗಲೇ ನನ್ನ ಆರತಿ ಮುಗಿಸ್ಬಿಡ್ತಿದ್ದೆ ಒಬ್ಬಳೇ ಸೇರ್ಕೊಂಡು. ಇಷ್ಟೇ ವಿಡಿಯೋ. ಈ ವಿಡಿಯೋ ನಾನು ಈಗ ಇದನ್ನು ಬಂದ್ ಮಾಡ್ತಿದ್ದೀನಿ. ಎಲ್ಲ simple ಸಿಂಪಲಾಗಿ ಒಂದೊಂದು ಕ್ಲಿಪ್ನ ಮಾಡ್ಕೊಂಡಿದ್ದೆ. ಏಕೆಂದರೆ ಜಾಸ್ತಿ ಕೆಲಸ ಇದ್ದಾಗ ನಾವು ಮೊಬೈಲ್ ಇಟ್ಕೊಂಡು ರೆಕಾರ್ಡ್ ಮಾಡೋಕ್ಕೆ ಹೋದರೆ ಕೆಲಸಗಳು ಕೂಡ ಆಗಲ್ಲ. ಅದು ಹತ್ತು ನಿಮಿಷಕ್ಕೆ ಆಗೋ ಕೆಲಸ ಅರ್ಧ ಗಂಟೆಗೆ ಹೋಗ್ಬಿಡುತ್ತೆ.
ಮತ್ತು ಇದ್ರ ಜೊತೆಗೆ ಒಂದು ಫ್ಲವರ್ ವಾಸ್ ತೊಗೊಂಡೆ. ಸೋಫಾದ ಪಕ್ಕ ಇಟ್ಟರೆ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ದಾದರ್ನಲ್ಲಿ ತೊಗೊಂಡಿದ್ದಂಥದ್ದು. ಮತ್ತು ಇಂದು ಸೋಫಾ ಕವರು, ಅದು ಒಂದು ಸ್ವಲ್ಪ ಹಳೇದಾಗಿತ್ತಲ್ಲ, ಹಬ್ಬಗಳಿಗೆಲ್ಲ ಹಾಕಲಿಕ್ಕೆ ಸ್ವಲ್ಪ ಲೈಟ್ ಆದಂಗೆ ಆಗಿತ್ತು, ಅದಕ್ಕೆ ಇದೊಂದು ಸೋಫಾ ಕವರ್ ತೊಗೊಂಡೆ. ಆ್ಯಕ್ಚುಲಿ ಇದನ್ನು ತೊಗೊಂಡು ಬರೋಕ್ಕೋಸ್ಕರನೇ ನಾವು ದಾದರ್ಗೆ ಹೋಗಿದ್ದು, ಇಲ್ಲಾಂದರೆ ಬಾಕಿದೆಲ್ಲ ಇಲ್ಲೇ ಸಿಗ್ತಿತ್ತು. ಮತ್ತು ನನ್ನ ಮಗಳಿಗೊಂದು ಡ್ರೆಸ್ನು ಸಹ ತೊಗೊಂಡ್ವಿ. ತುಂಬ ಇಷ್ಟ ಆಯಿತು. ಅಂದರೆ ಫಸ್ಟ್ ಟೈಮು ಡ್ರೈ ಕ್ಲೀನಿಗೆ ಕೊಡಬೇಕಾಗಿತ್ತು, ನನ್ನ ಮನೆಯಲ್ಲೇ ತೊಳೆದಿರೋದ್ರಿಂದ ಸ್ವಲ್ಪ ಲೈಟಾಗಿ ಕಲರ್ ಹೋಯಿತು ಅಂತ ಹೇಳ್ಬೋದು. ಬಾಕಿ ಎಲ್ಲ ಚೆನ್ನಾಗಿದೆ, ಅದ್ರ ವರ್ಕು ಇರ್ಬೋದು ಎಲ್ಲ ತುಂಬಾ ಚೆನ್ನಾಗಿತ್ತು. ಮತ್ತು ಅವಳಿಗೆ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು.